ಇವು ಅಪ್ಪಗೆ ಚರ್ಮದ ಮೆಟ್ಟು ಭಾಳ ದಿನಗಳಾಯ್ತು. ಅದು ಕೆಲಸ ಎಲ್ಲ ಕೆಲಸ ನಾವು ಅಣ್ಣಂದೇ, ಯಾಕಂದ್ರೆ ನನಗೊಂದು ಸೇಮ್ ಜೆಲ್ ಥರ ಬರುತ್ತೆ. ಕೊಯ್ದೆ ಇವಾಗಿನ ನೋಡಿ ಎಷ್ಟು ಚೆನ್ನಾಗಿ. ಟಬ್ಬು ಈ ಇಂದ ನಮ್ಮ ಊರು ಸ್ಟಾರ್ಟ್ ಆಗುತ್ತೆ. ಈ ಕಿರುದಾರಿ ಇಂದ ಕರಿಮೀನ್ ತರನ ಅಂತ ಊರಕ್ಕೆ ಬರೋಣ ಅಂದ್ಕೊಂಡಿದ್ದೆ, ಇಲ್ಲೇ ಸಿಕ್ಕು. ಊರಾಗ ಮೂರು ಅಫ್ಟಿಯರ್ ಅಂದ್ರೆ ಅದೊಂದೇ ನೋಡಿ ಇರೋದು. ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ನಿಮ್ಮ ಪ್ರೀತಿಯ Bayalu sime hudugi. Welcome to new vlog. ಇವತ್ತು ಸ್ನೇಹಿತರೆ, ಈ ಅಣ್ಣ ಈ ಕಡೆ ಎಲ್ಲ ಓಡಾಡ್ತಿರುತ್ತೆ. ಈ ಆಲ್ಮೋಸ್ಟ್ ಅಲ್ಲಿ ಏನು ನಮಗೆ ರೆಫ್ಯೂಸಿಗೆ ಡೈಲಿ ಯೂಸ್ ಮಾಡೋ ಅಂಥ ವಸ್ತುಗಳನ್ನ ತಗೊಂಬರ್ತಾರೆ ಇವರೆಲ್ಲ. ಚಪ್ಪಲಿ, ತಿರ್ಗಾ ಮಾಪು ಎಲ್ಲ ಇಲ್ಲಿ ಏನು ಕಾಣ್ತದವ ಐಟಮ್ಸ್ ಈ ಸರಿ ಭಾಳ ತಂದಿದ್ದಾರೆ. ಅಂದರೆ ಒಂದು ಸ್ವಲ್ಪ ಜಾಸ್ತಿ ಐಟಮ್ಸ್ ತಂದಿದ್ದಾರೆ. ಹೋದ್ ಸರಿ ಏನೋ ಕಮ್ಮಿ ಐಟಮ್ಸ್ ಬಂದಿರಲಿಲ್ಲ ಅಂತೆ, ಅದಕ್ಕೆ ಇಲ್ಲೆಲ್ಲ ನೋಡಿ ಎಲ್ಲ ಚಿಕ್ಕ ಏನಿದಾವ ಅವೆಲ್ಲ ಇದ್ದಾವೆ. ಚಿಕ್ಕ ಲೋಟ, ಸೋಪು, ಬ್ರಷ್ಷು, ತಿರ್ಗಾ ಟೂತ್ ಪೇಸ್ಟು ಎಲ್ಲ, ತಿರ್ಗಾ ಪಾತ್ರೆ ತಿಕ್ಕವು ಬ್ರಷ್ಗಳು ಅವೆಲ್ಲ ಇದ್ದಾವೆ. ಅವೆಲ್ಲ ನೋಡಿ. ತಿರ್ಗಾ ಈ ಸರಿ ನಾನು ವಿಸ್ಬರ್ ನೋಡ್ತಿರೋದು ಹೆಣ್ಮಕ್ಳಿಗೆ ಸೇಫ್ಟಿಗೋಸ್ಕರ ಇದು. ಸೊ ಇಷ್ಟು ಐಟಮ್ಸ್, ಭಾಳ ಐಟಮ್ಸ್ ತಂದಿದ್ದಾರೆ ಈ ಸರಿ. ಎಲ್ಲ ಒಂಥರ ಫಿಕ್ಸೆಡ್ ರೇಟು, ಅಂದರೆ ಎಲ್ಲ ಕಮ್ಮಿ ಕಮ್ಮಿನೇ, ಅಂದರೆ ಅಂಗಡಿಗಿಂತ ಇಲ್ಲಿ ಕಮ್ಮಿ. ಹಾಗಾಗಿ ಇವರು ಟೋಟಲ್ಲು ಭಾಳ ತರ್ತಾರಲ್ಲ ಐಟಮ್ಸು, ಇವರಿಗೆ ಕಮ್ಮಿ ಹಾಕ್ಕೊಡ್ತಾರೆ. ಹಾಗಾಗಿ ಅದ್ರಾಗೆ 5-10 ರೂಪಾಯಿ ಉಳಿಯೋದೇ ಇವರಿಗೆ ಅಷ್ಟೇ. ನಮಗೆ ತರಕ್ಕೆ ಹೋದಾಗ 10-20 ರೂಪಾಯಿ ಅಲ್ಲಿ ಹೋಗುತ್ತೆ, ಇಲ್ಲಿ ಕಮ್ಮಿ ಉಳಿತತೆ ಅದು. ಸೊ ಇಷ್ಟು ಐಟಮ್ಸ್ ಇದಾವೆ ನೋಡಿ. ನಾನು ಇನ್ನೇನು ತಾಂಡ್ಲಿಲ್ಲ ಈ ಸರಿ, ಏನು ಹೋದ ಸರಿ ಇನ್ನು ತಾಂಡಿದ್ವಿ. ಈ ಸರಿ ಅಪ್ಪಾಜಿಗೆ ಒಂದು ಜೊತೆ ಚಪ್ಪಲಿ. ಇಲ್ಲೆಲ್ಲ ನೋಡಿ ಐಟಮ್ಸ್ ಎಲ್ಲ. ಸ್ನೇಹಿತರೆ, ಇವಾಗ ಹಾಕ್ಕೊಂಬಂದಿರೋದು. ನಾನು ಹೋಗಿರ್ಲಿಲ್ಲ, ಒಂದು ಕಾರಣ ರೀಸನ್ ಐತೆ, ಒಂದು ಸ್ವಲ್ಪ ಕೋಪ ಬಂದಿತ್ತು, ಅದಕ್ಕೆ ನಾನು ಹೋಗಿರ್ಲಿಲ್ಲ. ಅಮ್ಮಯ್ಯ ಅಣ್ಣಯ್ಯ ಅಷ್ಟೇ ಹೋಗಿ ಹಾಕೊಂಬಂದ್ರು. ಸೊ ಎರಡು ಸುಮಾರಿಗೆ ಒಂದು ಲೋಡ್ ಆಗೈತೆ, ಒಂದು ಲೋಡೂ ಆಗಿಲ್ಲ, ಕಮ್ಮಿ ಒಂದು ಸ್ವಲ್ಪ ಬಾಡಿ ಸಮಕ್ಕೆ ಎರಡು ಇದಾಗಿದಾವೆ ಅಷ್ಟೇ ಟ್ರಾಲಿ. ಇನ್ನೇನು ಈ ರೌಂಡ್ ಹೋಗ್ತೀವಿ. ಇದನ್ನ ಮೆಕ್ಕೆಜೋಳದಾಗೆ ಇರತ್ತೇನೇನ ಇವಾಗ ಮುರಿತೀವಿ ನಾನು ಅಮ್ಮಯ್ಯ. ಇವಾಗ ನಿಲ್ಸಿ ನಿಲ್ಸಿ ಬಾ, ಒಂದು ಸ್ವಲ್ಪ ರೆಸ್ಟ್ ಮಾಡಿ ಹೋಗೋಣ ಅಂತಂದು ನಾನು ಒಂದು ಅಪ್ಪಗೊಂದು ಜೊತೆ, ಅಮ್ಮ ಅಣ್ಣಗೊಂದು ಜೊತೆ. ಇವು ಅಣ್ಣಗೆ, ಇವು ಅಪ್ಪಗೆ ಚರ್ಮದ ಮೆಟ್ಟು ಭಾಳ ದಿನಗಳಾಯ್ತು, ಅದಕ್ಕೆ ನೋಡೋಣ ತಗೊಂಡ ಇದ್ದೀನಿ. ಅಮ್ಮಯ್ಯ ಇರಲಿ ಬಿಡಮ್ಮ ಅಂತ ಅಂತು 350 ಅಂತ ಅಂತು, ಅವೇನೋ 200 ರೂಪಾಯಿ ಫಿಕ್ಸ್. ನೋಡಬೇಕು ಅಮ್ಮ ಏನು ಕಮ್ಮಿ ಮಾಡ್ತಾಳ ಚರ್ಮದ ಮೆಟ್ಟಿಗೆ ಗೊತ್ತಿಲ್ಲ, ಅದು ಫಿಕ್ಸ್ ಅನಿಸುತ್ತೆ 350. ಇಷ್ಟು ನಾನು ತಗೊಂಡಿದ್ದು ಇವತ್ತಷ್ಟೇ ಅವಣ್ಣನ ಹತ್ರ. ಸ್ನೇಹಿತರೆ, ತಮಾಷೆ ಏನಂದರೆ ಕೆಲಸ ಎಲ್ಲ ಕೆಲಸ ನಾವು ಅಣ್ಣಂದೇ, ಯಾಕಂದರೆ ನನಗೊಂದು ಸ್ವಲ್ಪ ಕೋಪ ಬಂದಿತ್ತು, ಅದಕ್ಕೆ ಅವನ ಮೇಲೆ ಸಿಟ್ಟು ಬಂದಿತ್ತು, ಅದಕ್ಕೋಸ್ಕರ ಅವನೇ ಮಾಡ್ಬೇಕಂತ ನಾನೊಂದು ಸ್ವಲ್ಪ ಕಟ್ಗೆ ಒಂದು ಕಡ್ದ ಇದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಇನ್ನೊಂದು ಏನಂದರೆ ತಲೆಗೆ ಏನು ಬಿದ್ದಿದ್ದಾವ ಅದೊಂದು ಪ್ರಾಬ್ಲಮ್ ಇವಾಗ, ತಲೆನೋವು ನನಗಿವಾಗ. ನೋಡಿ ಒಂದಿಷ್ಟು ಕೈನ ಕಟ್ಗೆನ ನಾನು ಒಡೆ ಹಾಕಿದೆ ಅಷ್ಟೇ. ಅಣ್ಣ ಇನ್ನೇ ನೀರಿಕ್ಕುತ್ತೆ, ಶೆಪ್ಪೆ ಹಾಕುತ್ತೆ, ಮರಿಗಳಿಗೆ ನೀರಿಕ್ಕಿದ್ವಿ. ಇನ್ನೇನು ಕುರೆಟ್ಟಿ ಹೊಡೆದು ಹೋಗ್ತೀವಿ ಇನ್ನೇನು.
ನೋಡಬೇಕು ಸ್ನೇಹಿತರೆ. ಇನ್ನೇನು ನಮ್ಮ ಅಣ್ಣ ಕುರೆಟ್ಟಿ ಹೊಡಿತು, ಒಂದು ಸ್ವಲ್ಪ ಡ್ರಿಪ್ಪಿಗೆ ಅದು ಕನೆಕ್ಟರ್ ಕೊಡಬೇಕಾಯ್ತು, ಅದಕ್ಕೆ ಹೋಗಿ ಹಾಕಿತ್ತು. ಇನ್ನೇನು ನಾವು ಇವಾಗ ಟ್ಯಾಕ್ರಿ ಹೊಡಿಬೇಕಂತ ಅಂದ್ಕೊಂಡಿದ್ದೀನಿ, ಹೊಡಿತೀನಿ ಇಲ್ಲ ಗೊತ್ತಿಲ್ಲ, ಹೇಳ್ತೀನಿ ಆಮೇಲೆ. ಸ್ನೇಹಿತರೆ, ಇನ್ನೇನು ಬಂದ್ವಿ, ಅಮ್ಮ ಬಂದು ಮುರಿಯಕತ್ತೈತೆ, ನಾವು ಬಂದ್ವಿ. ಇವಾಗ ಇತ್ಲಿಂದ ಇತ್ಲಾಗೆ ಇರೋದು ಇವಾಗ. ಅಲ್ಲಿ ಒಂದು ಸ್ವಲ್ಪ ಮೇಲ್ಗಡೆ ಐತಷ್ಟೇ, ನೋಡ್ಬೇಕು ಎಷ್ಟಾಗುತ್ತೆ ಅಷ್ಟು ನೋಡಿ. ಸ್ನೇಹಿತರೆ, ಇಲ್ಲಿ ಮಾವಿನ ಹಣ್ಣು ಒಂದೇ ಒಂದು ಐತೆ, ಅದು ಹಣ್ಣಾಗೈತೆ ಇಲ್ಲ ಗೊತ್ತಿಲ್ಲ. ನಮ್ಮ ಅಣ್ಣ ಹತ್ತಿ ಕೀಳಾಕತ್ತೈತೆ. ಅಮ್ಮ ಕ್ಯಾಚ್ ಹಿಡಿತಾಳಿಲ್ಲ, ಅಯ್ಯ ಕ್ಯಾಚ್ ಹಿಡಿಲ್ಲ, ಥ್ರೋಬಾಲ್ ಆಡಕ್ ಬರುತ್ತೆ ಹಿಂಗಾರೆ.
ಒತ್ತಾಕಿ ಬಿಡ್ರಣ್ಣ.
ಒತ್ತಾಕಿದ್ರೆ ಇವಾಗ ತಿನ್ನೋಣಂದ್ರೆ ಒತ್ತಾಕಿದ್ರೆ ಅಣ್ಣ.
ಎರಡು. ಅಣ್ಣಗೆ ತಿಳಿ ಅಣ್ಣಗೆ ತಿಳಿ ಅಣ್ಣಗೆ ತಿಳಿ.
ಅಯ್ಯೋ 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 ಅಯ್ಯೋ, ಹಣ್ಣಾಗೈತೆ ಹಣ್ಣಾಗೈತೆ. ಕೊಯ್ವಿ ಮತ್ತೆ, ಇಲ್ಲೇ ಚಾಕು ಇಲ್ಲೇನಾ? ಸ್ನೇಹಿತರೆ, ನಮ್ಮಮ್ಮ ಅಲ್ಲಿ ಐತೆ ನೋಡಿ, ಕಾಯಿ ತಗೊಂಡು ಹೋಗುತ್ತೆ. ನಾನು ನಮ್ಮಣ್ಣ ಅವ್ನು ಟೊಪ್ ತಗೊಳ್ತದಾನೆ, ಯಾಕಂದ್ರೆ ಕುರೆಟ್ಟಿ ತುಂಬಬೇಕು ಅದಕ್ಕೆ. ಸೊ ನಾನು ಮಾವಿನ ಹಣ್ಣು ತಗೊಂಡು ಹೊರಡ್ತೀನಿ. ತ್ಯಾವಾಗೈತೆ, ನಾವು ಅದಕ್ಕೆ ಇನ್ನೇನು ಬದಿನ ಮೇಲೆ ಹೋಗ್ತೀವಿ. ಬದ ಅಂದ್ರೆ ಏನಂತ ಗೊತ್ತಾ ನಿಮಗೆ? ತೋರಿಸ್ತೀನಿ ಬನ್ನಿ. ಹಿಂಗೆ ಏನು ಸ್ಟ್ರೈಟ್ ಇರುತ್ತಾ, ಈ ಥರ ಕರ್ಕೆ ಏನು ಬೆಳೆದಿರುತ್ತ, ಇದನ್ನ ಬದ ಅಂತ ಕರೀತಾರೆ ನಮ್ಮ ಕಡೆಗೆ. ಕಿರು ದಾರಿ ಇದ್ದಂಗೆ, ಸುಮ್ಮನೆ ಅಂದರೆ ಕಾಲ್ ದಾರಿ ಅಷ್ಟೇ. ನಾವು ಎರಡು ಕಾಲಾಗಿ ನಡ್ಕೊಂಡು ಹೋಗೋ ಒಂದು ದಾರಿ ಇದು. ನಮ್ಮ ಹಳ್ಳಿ ಕಡೆಗೆ ಬದ ಅಂತ ಕರೀತಾರೆ ಇದು. ಸ್ನೇಹಿತರೆ, ಮನೆ ಹತ್ರ ಬಂದ್ವಿ. ನಮ್ಮ ಜುವಿ ಅಲ್ಲೇ ಮನೆಯಿಂದ ಬಂದು ಬೊಗಳ್ಬಿಟ್ಟ. ನಮ್ಮ ನಾಯ್ಕು ನೀರು ಚುಕ್ಕ ಎತ್ತಗೋದ್ನ. ಕಬಿ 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 ನಮ್ಮ ಡುಮ್ಮ ಅವ್ನು ಎದುರ್ಕೊಳಂಗಿಲ್ಲ ಏನು. ಸ್ನೇಹಿತರೆ, ನಾವೇನು ಹಣ್ಣು ತಂದಿದ್ವಿ ಅದನ್ನು ಕೊಯ್ದ್ವಿ. ಒಂದು ಸ್ವಲ್ಪ ಕೆಟ್ಟಿತ್ತು ಒಂದು ಕಡೆ, ಅದೊಂದು ಚೂರು ನೀಟಾಗಿ ಅಣ್ಣ ಕೊಯ್ದಾಕೈತೆ ಅದನ್ನು. ಇನ್ನಿದ್ದಿದ್ದೆಲ್ಲ ಕೊಯ್ತೈತೆ. ಇದು ನೋಡಿ ಸೇಮ್ ಜೆಲ್ ಥರ ಬರುತ್ತೆ. ಕೊಯ್ದೆ ಇವಾಗಿನ ನೋಡಿ ಎಷ್ಟು ಚೆನ್ನಾಗಿ. ನಾವು ನ್ಯಾಚುರಲ್ ಜೆಲ್ಲು ಇದು ನ್ಯಾಚುರಲ್ ಜೆಲ್ಲು ನಾವು ಮಾಡೋಕ್ಕೋದ್ರೆ ಅದು ಕೊಟ್ಟೋಗುತ್ತೆ. ತಿರ್ಗಿ ನಾವು ಚಿಕ್ಕವರಿದ್ದಾಗ ಒಂಥರ ತಿಂತಿದ್ವಲ್ಲ, ಸ್ವಲ್ಪ ಉದ್ದ ಬಂದು ಅದೊಂಥರ ಜೆಲ್ ಈ ಥರ ಇದೇನು ಭಾಗ ಕಾಣ್ತೈತೆ ಆ ಥರ ಇರೋದು. ಎಷ್ಟು ಚೆನ್ನಾಗಿ ಕಾಣ್ತೈತೆ ನೋಡಿ. ಇದು ಆಲೆ ಇನ್ನೊಂದು ಸ್ವಲ್ಪ ಗಟ್ಟಿ ಐತೆ, ಇನ್ನೂ ಹಣ್ಣಾಗಿಲ್ಲ. ಇದು ಫುಲ್ ಹಣ್ಣಾಗೈತೆ. ಇದು ಯಾಕೆ ಹಿಂಗಿಡ್ಸಿದೆ ಅಂದರೆ ನಮ್ಮಮ್ಮಗೆ ಮೆತ್ತಂದಾಗಬೇಕು, ಅಲ್ಲಿ ನೋವಾಗೈತೆ, ಹಾಗಾಗಿ ಹಿಂಗಿಡ್ಸಿದೆ. ಈ ಕಾಯೆಲ್ಲ ನಾನು ತಿಂತೀನಿ, ಇದನ್ನೆಲ್ಲ ಕೊಯ್ಕೊಡ್ತೀನಿ ನಮ್ಮಗೆ. ಇವಾಗ ತಿಂದು ಹೊರಡ್ತೀನಿ ನಾನು. ಸ್ನೇಹಿತರೆ, ಇನ್ನೇನು ಹೋಗ್ತಾ ಇದ್ದೀನಿ. ಅಮ್ಮ ಅಣ್ಣ ಆಲ್ರೆಡಿ ಹೋಗಿದ್ದಾರೆ. ನಾನು ಸ್ವಲ್ಪ ಲೇಟ್ ಆಯಿತು, ಆವಾಗ ಇನ್ನೇನು ಫೋನ್ ಮಾಡಿ ಬೀಗ ತಂಬ ಟ್ಯಾಕ್ರಿದು ಅಂತ ಅಂದ್ವಿ ಅಂತೂ ಅಣ್ಣ, ಅದಕ್ಕೆ ಬೀಗ ತಗೊಂಡು ಹೋಗ್ತಾ ಇದ್ದೀನಿ. ಈ ಕಡೆ ನೋಡಿ, ಇಲ್ಲಿ ಹತ್ತಿ ಗಿಡ ಹಾಕಿದ್ದಾರೆ. ಅಡಿಕೆ ಗಿಡದಾಗೆಲ್ಲ ಎಷ್ಟು ಚಂದ ಬಂದದ, ಕಾಯಿ ಚೆನ್ನಾಗಿ ಬಿಟ್ಟಿದ್ದಾವೆ.
ಒಂದ್ ಸ್ವಲ್ಪ ದೂರ ದೂರ ಊರ್ಬೇಕಾಯ್ತು ಅಷ್ಟೆ. ಅದು ಆ ಕಡೆ ಸಾಲು ಚೆನ್ನಾಗೈತೆ, ತೆಳ್ಳಗೆ ಆ ಥರ ಇರಬೇಕು ನೋಡಿ. ಈ ಥರ ಇದ್ದರೆ ಭಾಳ ಒಂದು ಸ್ವಲ್ಪ ದಪ್ಪ ಆಗ್ಬಿಟ್ರೆ ಸರಿಯಾಗಿ ಒಂದು ಹೊಂದ್ಕೊಂಡಿರ್ತಾವಲ್ಲ, ಸರಿಯಾಗಿ ಕಾಯಿ ಬಿಡಲ್ಲ, ಎಲ್ಲ ಇರುಪು ಆ ಥರ ಎಲ್ಲ ಉದುರು ಬಿಡ್ತವೆ. ಇವು ಅಷ್ಟೊಂದು ಏನು ಇರುಪು ಉದ್ರಿಲ್ಲ ನೋಡಿ, ಕಾಯಿ ಚೆನ್ನಾಗಿ ಬಿಟ್ಟಾರೆ, ಚೆನ್ನಾಗಿ ಕಾಣ್ತದೆ ಎಲ್ಲ. ಅಡಿಕೆ ಗಿಡದಾಗೆ ಹತ್ತಿ ಹಾಕಿದ್ದಾರೆ ಈ ಸರಿ. ವರ್ಷ ವರ್ಷ ಮೆಕ್ಕೆಜೋಳ ಹಾಕಾರು, ಈ ಸರಿ ಹತ್ತಿ ಹಾಕಿದ್ದಾರೆ. ಮತ್ತೆ ಎಂತ ಅಂತ ಹೇಳ್ತೀನಿ ಬನ್ನಿ. ಈ ಒಪ್ಪರೆ ಏಕ ಆಯ್ತು, ಆ ಕಡೆ ಒಪ್ಪರೆ ಇನ್ನೇನೆಲ್ಲ ಆಗೈತೆ. ಆ ಕಡೆ ಒಪ್ಪರೆ ಒಂದೈತೆ ಏಕ, ಆಗೋ ಅಲ್ಲಿ ಗಂಟ ಮುರ್ದ ಇದ್ವಿ, ಇತ್ಲಿಂದ ಇತ್ಲಾಗೈತೆ. ಬೇವಿನ ಗಿಡ ಏನೈತೋ ಇತ್ಲಿಂದ ಆ ಕಡೆ ಐತೆ, ಇದೆಲ್ಲ ಆಗ್ಬಿಡ್ತು. ಆ ಕಡೆದೊಂದು ಆಗ್ಬಿಟ್ರೆ ಎಲ್ಲ ಮುಗ್ದಂಗೆ. ಆಮೇಲೆ ಸೆಪ್ಪೆ ಒಂದು ಸ್ವಲ್ಪ ದಿನ ಬಿಟ್ಟು ನೋಡ್ತೀವಿ, ಯಾಕಂದ್ರೆ ಮಳೆ ಸಾಧ್ಯತೆ ಐತೆ ನಾಳೆಯಿಂದ. ಸೊ ಅದಕ್ಕೋಸ್ಕರ ಇನ್ನೇನು ನೀರು ಕುಡ್ದು ನೀರನ್ನ ಮಾವಿನ ಗಿಡಕ್ಕೆ ಹೋಗ್ತೀವಿ, ಹೆಚ್ಚ ಉಳಿದವನ್ನ ಹೊರಡ್ತೀವಿ ಇನ್ನೇನು. ಸ್ನೇಹಿತರೆ, ಇನ್ನೇನು ಟ್ಯಾಕ್ರಿ ತಗೊಂಡು ಹಿಂಗೆ ಹೋಗ್ತೀವಿ. ಕಿರು ಚಿತ್ರ ಅಂದ್ಕೊಳ್ಳಿ, ಇಲ್ಲಾಂದ್ರೆ ಕಿರು ಪರಿಚಯ ಅಂದ್ಕೊಳ್ಳಿ, ನಮ್ಮೂರನ್ನ ನಾನು ತೋರಿಸ್ತೀನಿ ಸ್ವಲ್ಪ ಅಷ್ಟೇ. ನೋಡಿ, ನಮ್ಮ ಬಯಲುಸೀಮೆಯಲ್ಲಿ ಎಲ್ಲ ಬೇಸಾಯ ಮಾಡಿ ಬಿಟ್ಬಿಟ್ಟಿದ್ದಾರೆ ನೋಡಿ. ಸೊ ಬೆರ್ನಿಂಗ್ ಮಾಡ್ತಾರ ಅನ್ಸುತ್ತೆ, ತೊಗರಿ ಏನಾದ್ರೂ ಹಾಕ್ಬೋದು. ಒಂದ್ ಸ್ವಲ್ಪ ಮಳೆ ಬಂದಿರೋದಕ್ಕೆ ಚೆನ್ನಾಗೈತೆ, ಹಸ್ರನಾಗೆ ಹುಲ್ಲು ನೋಡಿ, ಅಲ್ಲಲ್ಲಿ ಹುಲ್ಲು ಹುಟ್ಟಿದೆ, ಪರವಾಗಿಲ್ಲ. ಇದು ಶಾರ್ಟ್ ಕಟ್ ರೂಟು. ಅಕಸ್ಮಾತ್ ನಮ್ಮ ಹೊಲಕ್ಕೆ ಅಲ್ಲಿಂದ ಬರಕ್ ಆಗ್ಲಿಲ್ಲ ಅಂದ್ರು ಇಲ್ಲಿ ನಮ್ಮೂರಾಗೆ ಒಂದ್ ದಾರಿ ಐತೆ ಸೈಡಲ್ಲಿ, ಅಲ್ಲಿಂದ ಹೋಗ್ಬೋದು, ಸಮಸ್ಯೆ ಆಗಲ್ಲ ನಮಗೇನು. ಹೊಲದಲ್ಲಿ ಇದ ಏನಾದ್ರೂ ಹಾಕ್ದಾಗ, ಕಟಾವ್ ಆದಾಗ ಏನಪ್ಪ ಮಾಡೋದು, ಹುಲ್ಲೆಲ್ಲ ನೆಂದು ಹೋಗುತ್ತೆ, ಹೋಗಕ್ಕೆ ದಾರಿ ಸಿಗಲ್ಲ ಅಂತ ಅನ್ನಂಗಿಲ್ಲ. ಐತೆ, ಒಂದಿಲ್ಲ ಅಂದ್ರೆ ಎರಡ ಇದಾವೆ, ಒಂದೇನೋ ಮುಚ್ಚೋಗೈತೆ. ಗೌಡ್ರು ಹೊಲ್ದ ಹತ್ರ ಒಂದಿತ್ತು ರೋಡು, ಅದ್ ಮುಚ್ಚೋಗಿದೆ, ಇವಾಗ ಸದ್ಯಕ್ಕೆ ಇದೆ. ಸದ್ಯಕ್ಕೆ ನೋಡಿ ಅಡಿಕೆ ಗಿಡ ಇಕ್ಕಿದ್ದಾರೆ, ಹುಲ್ಲು ಒಂದ್ ಸ್ವಲ್ಪ ಆಗಿದೆ. ಕಾಂಗ್ರೆಸ್ ಅಲ್ಲಿದೆ, ಇಲ್ಲೆಲ್ಲ ಒಂದ್ ಸ್ವಲ್ಪ ಹುಲ್ಲೈತೆ, ಮೊನ್ನೆ ಎಲ್ಲ ಕಿತ್ತೋಕಿರ್ಬೇಕು ಮೋಸ್ಟ್ಲಿ, ಅದಕ್ಕೆ ಈ ಕಡೆ ಸೈಡು ಕಾಂಗ್ರೆಸ್ ಇಲ್ಲ. ಇಲ್ಲಿ ಸೆಡೆ ಸೊಪ್ಪು ಅಡಿಕೆ ಗಿಡ ಹಾಕಿದ್ದಾರೆ, ಎಲ್ಲ ಚಂದ ಉಂಟು. ಮೊದ್ಲು ಇದೆಲ್ಲ ತೋಟ ಇತ್ತು, ಎಲ್ಲ ತೋಟ ಹೋಗ್ಬಿಟ್ಟೈತೆ. ತೆಂಗಿನ ಮರ ಮಾತ್ರ ಉಳ್ದದಾವ್ ನೋಡಿ ಅಷ್ಟೇ, ಇನ್ನೇನು ಉಳ್ದಿಲ್ಲ. ಇದು ಬೇಸಾಯ ಮಾಡಿ ಬಿಟ್ಟಿದ್ದಾರೆ. ಅಡಿಕೆ ಗಿಡ ಒಂದ್ ಸ್ವಲ್ಪ ಅಲ್ಲಿ ಇಕ್ಕಿದ್ದಾರೆ. ಇವೆಲ್ಲ ಇದು ಕಟಾವಿ ಬಂದೈತೆ, ತೆನೆ ಚೆನ್ನಾಗಿದೆ ನೋಡಿ. ಮೆಕ್ಕೆಜೋಳ ತೆಳ್ಳು ಊರಿರೋದಕ್ಕೆ ಚೆನ್ನಾಗ್ ಬಿಟ್ಟೈತೆ.
ನಮ್ದೊಂದ್ ಸ್ವಲ್ಪ ದಪ್ಪ ಆಗಿಬಿಟ್ಟಿದೆ. ಇಲ್ಲಿ ಅಡಿಕೆ ಗಿಡದಾಗೆ ಮೆಕ್ಕೆಜೋಳ ಹಾಕಿದ್ರೇನೆ ಎಲ್ಲ ಡ್ರಿಪ್ ಮಾಡಿದ್ದಾರೆ, ಕಟಾವ್ ಆಗ್ಬಿಟ್ಟೈತೆ. ಮೊನ್ನೆ ಮಳಿಗ್ ಸಿಕ್ಕೈತೆ ಇದು, ಅದಕ್ಕೆ ಆ ತರ ಕರ್ರು ಕಾಣ್ತೈತೆ. ಅದು ಹಳೆ ತೋಟ. ಆ ಕಡೆ ಸೈಡ್ ಏನ್ ಕಾಣ್ತಾ ಇತ್ತು ಅದು ಹಳೆ ತೋಟ. ಇದೊಂದ್ ಸ್ವಲ್ಪ ರೀಸೆಂಟ್ ಆಗ ಅಂದ್ರೆ ಇಲ್ಲಿ ಒಂದ್ 8-10 ವರ್ಷ ಆಗಿದೆ ಅಷ್ಟೇ. ಇಲ್ಲೆಲ್ಲ ಜಾಲಿ ಮರ ಎಲ್ಲ ಕ್ಲೀನ್ ಮಾಡಿದಾರೆ, ಯಾರಿಗ್ ಕೊಡ್ತಾರೋ ಗೊತ್ತಿಲ್ಲ. ಇನ್ನೇನ್ ಜಾಲಿಕಾಯಿ ಮೇಕೆಗಳಿಗೆ ಜಾಲಿಕಾಯಿ ಇದ್ರೇನೆ ಚಂದ, ತಿನ್ನಕತ್ತದ ನೋಡಿ. ಈ ದಾರಿ ಒಳಗೆ ಹೋಗಿ ಬಹಳ ದಿನಗಳೇ ಆಯ್ತು. ಏನಕ್ಕಾದ್ರೂ ಅಡ್ಡ ಬರ್ಬೇಕಂದ್ರೆ ಬರ್ತಿದ್ವಿ. ನಮ್ ದೊಡ್ಡಪ್ಪರ ಕಪ್ಲಕ್ ಹೋಗಕ್ಕೂ ಏನಕ್ಕಾದ್ರೂ ಊರಕ್ ಬರಕ್ಕೆ ಶಾರ್ಟ್ ಕಟ್ ರೂಟ್ ಕೆಲವೊಂದ್ ಟೈಮ್ ಬರ್ತಿದ್ವಿ, ಕೆಲವೊಂದ್ ಟೈಮ್ ಇಲ್ಲ. ಜಾಸ್ತಿ ಹೈವೇ ಏನ್ ರೋಡ್ ಐತೋ ತಾರ್ ರೋಡಾಗೆ ಓಡಾಡಿದ್ದ ಅಭ್ಯಾಸ. ಕರಿಬೇವು ಎಲೆ ಬಳ್ಳಿ ಐತಿ ಇದ್ರಾಗೆ ನೋಡಿ, ತೆಂಗಿನಕಾಯಿ ತೆಂಗಿನ ಗರಿ ಎಲ್ಲ ಕಾಣ್ತವೆ, ಕಡ್ಲೆಕಾಯಿ. ಇದು ಶಾರ್ಟ್ ಕಟ್ ರೂಟ್ ನಮ್ ದೊಡ್ಡಪ್ಪರ ಕಪ್ಲಕ್ ಹೋಗೋದು. ಎಲ್ಲ ಜಾಲಿ ಮರ ಬೆಳೀತದಾವೆ. ಇಲ್ಲಿ ಬಾಳೆ ಅಡಿಕೆ ಗಿಡದಾಗೆ ಬಾಳೆ ಕೊನೆ ಕುಡಿಸಿದಾರೆ. ಇದು ಮೆಕ್ಕೆಜೋಳ ನೋಡಿ ಚೆನ್ನಾಗ್ ಬಂದಿದೆ, ಒಂದ್ ಸ್ವಲ್ಪ ತೆಳ್ಳಗೆ ಚೆನ್ನಾಗಿದೆ. ಈ ಕಡೆ ನೀರ್ ಬಿಟ್ಟಿಲ್ಲೇನೋ ಅದಕ್ಕೆ ಬಾಳ್ತೈತೆ, ಚೆನ್ನಾಗಿದೆ ಒಂಥರ. ನಮ್ಮೂರಿಗೆ ಇದು ಶಾರ್ಟ್ ಕಟ್ ರೂಟು ಅಂದ್ರೆ ಕುರಿಯರಿಗೆಲ್ಲ ಹೋಗೋರಿಗೆಲ್ಲ. ನಾವು ಚಿಕ್ಕವರಿದ್ದಾಗ ಇದೇ ತರ ಕುರಿ ಬಿಟ್ಕೊಂಡು ಆಟ ಆಡ್ತಿದ್ವಿ. ಕೆಲವು ಹುಡುಗರೆಲ್ಲ ಇವಾಗ ಕುರಿಯಕ್ ಹೋಗ್ತಾರೆ, ಅವ್ರಿಗೆ ಒಂಥರ ಆಟ ಏನ್ ಅನ್ಸುತ್ತೋ ಆ ತರ ಒಂಥರ ಮಜಾ ಚೆನ್ನಾಗಿರತ್ತೆ. ಕಟ್ಟಿ ಇಟ್ಕೊಂಡು ಅತ್ಲಾಗಿ ಇತ್ಲಾಗ ಅಲ್ಲಾಡ್ಸೋದು ಆ ತರ ಎಲ್ಲ. ಸೊ ನಮ್ಮೂರಕ್ಕೆ ಇದು ಒಂದು ಕಿರುದಾರಿ ಅಷ್ಟೇ. ಇದು ನಮ್ಮೂರು ಹೆಂಗೈತಂತ ತೋರಿಸ್ತೀನಿ ಸ್ವಲ್ಪ ಅಷ್ಟೇ, ಬಾಳ ಇಲ್ಲ ಸ್ನೇಹಿತರೆ. ಇಲ್ಲಿಂದ ನಮ್ಮೂರ್ ಸ್ಟಾರ್ಟ್ ಆಗುತ್ತೆ. ಈ ಕಿರುದಾರಿಯಿಂದ ಬಂದ್ರೆ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ನೋಡಿ. ಈಗ ಎಲ್ಲ ಚೇಂಜ್ ಆಗೈತೆ, ಮನೆಗಳೆಲ್ಲ ಹೊಸ ಹೊಸವು ಆಗ್ತಾ ಇದಾವೆ. ಹಳೆ ಮನೆಗಳು ಎಲ್ಲ ಕಮ್ಮಿ ಇವಾಗ. ಆ ಕಡೆ ಏನ್ ಕಾಣ್ತೈತೆ ಅದು ಹಳೆ ಮನೆ ನೋಡಿ. ಇದೇ ಹೊಸ ಮನೆ ಕಟ್ಟಿಸ್ತಾ ಇದಾರೆ ಎಲ್ಲ ನೋಡಿ. ಅದು ಹಳೆ ಮನೆ ಎಲ್ಲ ಬಿದ್ದಿದೆ. ಕೆಲವೊಂದ್ ಐದಾವ ಅಷ್ಟೇ, ಇನ್ನ ಕೆಲವೆಲ್ಲ ಆಲೆ ಎಲ್ಲ ಹೊಸ ಮನೆಗಳು. ಇವೆಲ್ಲ ಹಳೆ ಮನೆ ಇದ್ದಾವೆಲ್ಲ ಹೊಸ ಮನೆ ಆಗಿದಾವೆ. ಗಿಡಗಳೆಲ್ಲ ಮುಂದ್ ಮುಂದೆ ಚೆನ್ನಾಗ್ ಬೆಳೆಸ್ಕೊಂಡಿದ್ದಾರೆ. ನೆಲ್ಲಿಕಾಯಿ ಗಿಡ ನೋಡಿ ಇದು. ಇದು ಹಳೆ ದ್ಯಾಮಲಮ್ಮನ್ ಗುಡಿದು, ಗುಡಿ ಬಿದ್ದೈತೆ, ಅಲ್ಲಿ ಹೊಸ್ದಾಗ್ ಕಟ್ಟಿದ್ದಾರೆ ಮೊನ್ನೆ. ಅದು ಫಿಲ್ಟ್ರಿ ನೀರು. ಇಲ್ಲಿ ಈ ಕೆರೆಗೆ ಒಂದೈತೆ ಫಿಲ್ಟ್ರಿ ನೀರಿಂದ, ಅದ್ ಚೆನ್ನಾಗೈತೆ ಇಲ್ಲ ಗೊತ್ತಿಲ್ಲ.
ಇದು 2 ಅಫ್ಟಿಯರಿನ್ ನೋಡಿ ಮನೆ. ಒಬ್ರು ಮಾತ್ರ 3 ಅಫ್ಟಿಯರಿನ್ ಕಟ್ಸಿದಾರೆ ಇಲ್ಲೇ ಎಲ್ಲೋ. ಅಗೋ ಅದು 3 ಅಫ್ಟಿಯರ್ ಐತೆ ನಮ್ಮೂರಾಗಿ, ಅದೊಂದೇ 3 ಅಫ್ಟಿಯರ್ ಕಟ್ಸಿರೋದು, ಇನ್ಯಾರು ಇಲ್ಲ. ಕರ್ಮೀನ ಅವಣ್ಣ ದುಡ್ಡೈತೇನಣ್ಣ? ದುಡ್ಡೈತಾ? ಸ್ನೇಹಿತರೆ, ಇವತ್ತು ಕರ್ಮೀನ್ ತರನ ಅಂತ ಊರಕ್ಕೆ ಬರೋಣ ಅನ್ಕೊಂಡಿದ್ದೆ, ಇಲ್ಲೇ ಸಿಕ್ಕು. ಸೊ ಅಣ್ಣ ತಾಣ್ತಿದ್ದಾರೆ. 50 ರೂಪಾಯಿದ್ದು ತಾಣ್ತಾ ಇದ್ವಿ ಅಷ್ಟೇ, ಜಾಸ್ತಿ ಏನು ತಾಣ್ತಿಲ್ಲ. ಸಾಕು ಕೊಡ್ತಿದ್ದಾರೆ, ನೋಡೋಣ ಎಷ್ಟು ಬರ್ತತೆ ಅಂತಂದು. ಅದು ನೋಡಿ ನಾ ಎಷ್ಟು ಚಂದ ಐತೆ, ಡಿಫ್ರೆಂಟಾಗಿ. ಸ್ನೇಹಿತರೆ, ನಮ್ಮೂರಾಗ 3 ಅಫ್ಟಿಯರ್ ಅಂದರೆ ಅದೊಂದೇ ನೋಡಿ ಇರೋದು. ಇದ್ದವೆಲ್ಲ 2 ಅಫ್ಟಿಯರಿಗೆ ಲಾಸ್ಟ್ ಮಾಡಿದ್ದಾರೆ ಕೆಲವರೆಲ್ಲ. ಅದೊಂದು, ಅದು 3ನೇ ಅಫ್ಟಿಯರು, ಕೆಳಗಿರೋದು 2ನೇದು, ಫಸ್ಟಿಗೆ ಒಂದು ಐತೆ ಅಷ್ಟೇ. ಅದನ್ನ ಅಲ್ಲಿ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ ನೋಡಿ. ಇವತ್ತಿನ ವಾತಾವರಣ ಹೀಗಿದೆ. ಸೊ ಕರ್ಮೀನ್ ಸಿಕ್ಕು, ಹೊರಡ್ತೀವಿ ಇನ್ನೇನು. ನಮ್ಮೂರಿನ ಕಿರುದಾದ ಪರಿಚಯ ನೋಡಿ ಅಷ್ಟೇ. ಸೊ ಇನ್ನೇನು ಊರು ಮುಂದಕ್ಕೆ ಬಂದ್ವಿ. ಬೇವಿನ ಮರ, ಇಲ್ಲೊಂದು ಅರಳಿ ಮರ ಇತ್ತು, ಅದು ಹೋಗಿ ಇವಾಗ ಬೇವಿನ ಮರ ಹುಟ್ಟಿದೆ. ಇಲ್ಲಿ ತೇರ್ ಬಿಟ್ಟೈತೆ, ಮಾರಮ್ಮಂದ ಏನಾಯ್ತು ಇಲ್ಲ ರಂಗಪ್ಪಂದೇನೋ ಅಲ್ಲಿ ತೇರ್ ಬಿಟ್ಟೈತೆ. ಇದು ಮಾರಮ್ಮನ ಗುಡಿ, ಇದು ಲೈಬ್ರರಿ. ಸೊ ಹೋಗ್ತಾ ಇದೀವಿ. ಏನು ಇದು ನಮ್ಮೂರ್ ಬಾರು. ಅದರಿಂದ ಎಷ್ಟು ಜನ ಹಾಳಾಗಿದ್ದಾರೆ, ಎಷ್ಟು ಜನ ಉದ್ಧಾರ ಆಗಿದ್ದಾರೆ ನನ್ಗಂತೂ ಗೊತ್ತಿಲ್ಲ. ಆದ್ರೆ ಬಾರ್ನರ್ ಮಾತ್ರ ಉದ್ಧಾರ ಆಗಿರೋದುಂಟು. ಇಲ್ಲಿ 3 ತಿಂಡಿ ಹತ್ರ ಮೇಯ್ಸಕ್ ಬಿಟ್ಟಿದ್ದಾರೆ. ಇದು BSNL office ನೋಡಿ. ಇದು ನೀರಿಂದು ಟ್ಯಾಂಕ್ ಇದು ಗ್ರಾಮ ಪಂಚಾಯತಿ. ಅದು ಸ್ಪೀಡಾಗಿ ಬಂದು ಬ್ರೇಕ್ ಹಾಕೋದು ಇವನ ಅಭ್ಯಾಸ ನೋಡಿ. ಇದು ನಮ್ಮ ಅದು ಹಳೆ ಆಸ್ಪತ್ರೆ, ಇದು ಹೊಸ ಆಸ್ಪತ್ರೆ. ತಿರ್ಗಾ ವೈದ್ಯಕೀಯ ಇದು ಡಾಕ್ಟರ್ ಇದು ಹೊಸದಾಗಿ ಎಲ್ಲ ಅಡಿಕೆ ಗಿಡ ಕುಂದ್ರಿಸಿ ನುಗ್ಗೆ ಮರ ಹಾಕಿದಾರೆ ನೋಡಿ. ನುಗ್ಗೆ ಸೊಪ್ಪು ಎಷ್ಟು ಬೇಕೋ ಅಷ್ಟು ಸಿಗುತ್ತೆ, ಏನ್ ಸಮಸ್ಯೆ ಇಲ್ಲ. ನಮ್ಮನೆ ಹತ್ರನೂ ಒಂದ್ ಮರ ಐತೆ. ತೋಟದಲ್ಲಿ ಕೂತ್ಕೊಂಡು ಈ ತರ ಫೋನ್ ಮೇಲೆ ಮಲ್ಕೊಂಡ್ ಅಷ್ಟೇ ನೋಡಿ. ಈಗಿನ ಜನತೆ ಹಂಗಾಗಿದೆ. ಕೆಲವು ಟೈಮ್ ಮಾಡ್ತಾರೆ ಕೆಲವು. ಇದು ಈರುಳ್ಳಿ ಚೆಲ್ಲಿದ್ದಾರೆ, ಡ್ರಿಪ್ ಎಳ್ದಿದ್ದಾರೆ.
ಇನ್ನೇನು ನಮ್ಮ ಮನೆ ಬರುತ್ತೆ, ಅಲ್ಲಿ ಯಾರೋ ಹುಡುಗರು ಹೋಗ್ತತೆ, ಆ ಊರ್ನಾರ ಗೊತ್ತಿಲ್ಲ ಅಲ್ಲಿ ಹೋಗ್ತಿರೋದು. ಸೊ ನಮ್ಮ ಮನೆ ಬಂತು. ನಮ್ಮವೆಲ್ಲ ಆಡುಗಳು ಇಲ್ಲೇ ಮಕ್ಕಳದಾವ ನಾಗಿನಿ ಕಬಿ ನಡೀರೋ ನಡೀರೋ. ಸೊ ಬಂದ್ವಿ ಡುಮ್ಮ ಎಲ್ಲ ಹೆಂಗದಾರೆ, ರಿಯಾಕ್ಷನ್ ಕೊಡ್ತಾರೆ ನೋಡೋಣ. ರಿವರ್ಸ್ ಹೊಡಿತೈತೆ ಅನ್ನ. ಫುಲ್ ಫಸ್ಟ್ ಅಲ್ಲಿಗೆ ಹಾಕ್ತೀವಿ, ಆ ಗಿಣ್ಣೆ ಏನು ತಂದೈತೋ ಅಲ್ಲಿಗೆ ಹಾಕ್ತೀವಿ. ಇವಾಗ ನಾನೇ ಹಾಕ್ಬೇಕಾಗುತ್ತೆ. ಸ್ನೇಹಿತರೆ ನೋಡಿ, ನಮ್ಮ ಡುಮ್ಮ ಏನ್ ಮಾಡಕತ್ತದ. ಯಾಕೆ ಹಂಗ್ ಮಾಡ್ತಿ? ತೆಗಿ ಬಾಯ್, ಒದ್ದು ಬಿಡ್ತೀನಿ. ಮಾತ್ ಮಾತ್ರ ಕರೆಕ್ಟಾಗಿ ಅರ್ಥ. ಏ ಮುಟ್ಟಿರೋ ಒದಿತೀನಿ, ಒದ್ದು ಬಿಡ್ತೀನಿ. ನೋಡಿ, ಆ ಹುಚ್ಚು ನಾಯಿ ಕಡ್ದಿತ್ತಲ್ಲ, ಅದೊಂದು ಸ್ವಲ್ಪ ಪರವಾಗಿಲ್ಲ. ನನ್ನ ಕೈಯೇ ಕಡಿಯೋಕೆ ಬರ್ತೀಯ ನೋಡಿ, ಗಾಯ ಒಂದು ಸ್ವಲ್ಪ ಪರವಾಗಿಲ್ಲ, ವಾಸಿಯಾಗಿದೆ. ಪಪ್ಪಿ ಕೊಡಚ್ಚು ಬಂಗಾರು. ಓಯ್ ಡುಮಾ ಡುಮಾ, ಎಲ್ಲಿಗೆ ಹೋಗ್ತೀಯ? ಅವರೆಲ್ಲ ಅಲ್ಲದಾರೆ, ಹೋಗುತ್ತೆ ಅಲ್ಲಿಗೆ ಅದು. ಸ್ನೇಹಿತರೆ, ಇನ್ನೇನು ಎಲ್ಲ ಮೆಕ್ಕೆಜೋಳ ಏನು ತಂದಿದ್ವಿ ಅದನ್ನು ಹಾಕಿ ತಾಟ್ಪಲ್ ಮುಚ್ಚಿದ್ವಿ. ಇನ್ನು ಮತ್ತೆ ರಾತ್ರಿ ಹೊತ್ನಾಗ ಎದ್ದಾಳೋದು ಅದೆಲ್ಲ ಕಷ್ಟ ಆಗುತ್ತೆ. ತಿರ್ಗಾ ರಪ ರಪ ಒಯ್ದು ಬಿಡುತ್ತೆ. ನಾವು ಒದ್ದಿಸ್ಕೊಳೋ ಒದ್ದಿಸ ಅನ್ನೋ ಅಷ್ಟರಲ್ಲಿ ನೆಂದು ಹೋಗ್ಬಿಡುತ್ತೆ. ಅದಕ್ಕೆ ಇನ್ನೇನು ಮುಂಚೆಲೆ ಹಾಕಿದ್ವಿ ತಾಟ್ಪಲ್ನ. ಇನ್ನೇನು ದನಗಳಿಗೆ ನಮ್ಮ ಅಣ್ಣ ಶೆಪ್ಪೆ ಹಾಕಿತ್ತು ತಂದಿರೋದು. ಸ್ವಲ್ಪ ಇನ್ನೊಂದು ಸ್ವಲ್ಪ ಐತೆ, ಇನ್ನೊಂದು ರಾತ್ರಿ ಕಾಯ್ತು ಇಲ್ಲ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಹಾಕ್ತೀವಿ. ಇನ್ನೇನು ಇವತ್ತಿನ ವಾತಾವರಣ ಹಿಂಗೈತೆ ನೋಡಿ. ಅದೆಲ್ಲ ಮಳೆ ಮೋಡ ಆಗ್ತೈತೆ ನೋಡಿ, ಮೋಡ ಆಗಿದೆ. ಅದಿತ್ಲಾಗ ಬಂದೈತಂದ್ರೆ ಹೊದ್ದು ಅಷ್ಟಕ್ಕೋಸ್ಕರ ಇದು ಬಿಳೆ ಮೋಡ ಕಿಕ್ಕೊಂಡೈತೆ ಸದ್ಯಕ್ಕಷ್ಟೇ. ಮಳೆ ಇಲ್ಲ, ಗಾಳಿ ಬೀಸಕತ್ತೈತೆ, ನಡೀತತೆ. ಸೊ ಇವತ್ತಿನ ಕತೆ ಇಷ್ಟ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹಾಗೆ ಇನ್ಸ್ಟಾಗ್ರಾಮದಲ್ಲಿ Bayalu sime hudugi ಅಂತ ಐತೆ, ಅದನ್ನು ಫಾಲೋ ಮಾಡಿ ಅಂತ ಹೇಳ್ತಾ tata, bye bye, see you. ನಮ್ಮ ಕವಿ ಬಂದು.